ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇದು ಭಾನುವಾರದ ವಿಡಿಯೋ. ಸೊ ಬೆಳಿಗ್ಗೆ 3:15 ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಷ್ಟು ಬೇಗ ಎದ್ದು ಪೂಜೆ ಮಾಡ್ತಾಯಿದ್ದೀನಿ ಮತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಬೆಳಿಗ್ಗೆ 3:15ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿ ಆಗೋ ಅಷ್ಟರಲ್ಲಿ 3:42 ಆಯಿತು. ಏನಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ ಅಂದರೆ, ಅಪ್ಪಿ ಮತ್ತು ನನ್ನ ತಂಗಿ ಮಗಳು ಶ್ರೀನಿಕಾ ಮಲಗಿದ್ರು, ಎದ್ಬಿಡ್ತಾರೆ ಅಂತ ಹೇಳಿ. ನಾನಿವತ್ತು ಗೌಡ್ಗೆರಮ್ಮ ಅಂದರೆ ಚಾಮುಂಡೇಶ್ವರಿ ತಾಯಿ ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಅಂದರೆ ಆಲ್ರೆಡಿ 2 ಸಲ ಹೋಗಿದ್ದೆ, ಇದು ಬಂದು ಮೂರನೇ ಸಲ. ಅದು ಅಲ್ಲದೆ ನನ್ನ ತಂಗಿ ಅವತ್ತು ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಅದಕ್ಕೆ ಅವಳನ್ನು ಊರಿಗೆ ಕರ್ಕೊಂಡು ಬಂದಿದ್ದೆ, ಕರ್ಕೊಂಡು ಹೋಗ್ತೀನಿ ಅಂತ. ಅವಳು ಸ್ನಾನಕ್ಕೆ ಹೋಗಿದ್ಲು. ನಮ್ಮ ಅತ್ತೆ ಕೂಡ ಇದ್ರಲ್ಲ, ಅವ್ರನ್ನೂ ನಾನು ಊರಿಗೆ ಕಳಿಸ್ಲಿಲ್ಲ. ಏನಕ್ಕಂದ್ರೆ ಅವರು ಆ ದೇವಸ್ಥಾನ ನೋಡಿರ್ಲಿಲ್ವಲ್ಲ, ಒಳ್ಳೇದಾಗುತ್ತೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಅವ್ರು ಇನ್ನೂ ಮಲಗಿದ್ರು. ಏನಕ್ಕಂದರೆ ನನ್ನ ತಂಗಿ ಸ್ನಾನಕ್ಕೆ ಹೋಗಿದ್ಲಲ್ಲ, ಅವಳು ಬಂದಮೇಲೆ ಹೇಳ್ಸೋಣ ಅಂತೇಳಿ. ನಾವು ಶನಿವಾರನೇ ಹೋಗಬೇಕಿತ್ತು. ಏನಕ್ಕೆ ಶನಿವಾರ ಹೋಗಲಿಲ್ಲ ಅಂದರೆ, ನಮ್ಮ ಅತ್ತೆ ಹೇಳಿದರು ಶನಿವಾರ ಬುಧವಾರ ಶನಿ ದೇವ್ರ ದಿನ, ಆ ದೇವಸ್ಥಾನಕ್ಕೆ ಮಾತ್ರ ಹೋಗಬೇಕು, ಇನ್ಯಾವ ದೇವಸ್ಥಾನಕ್ಕೆ ಹೋದರೆ ಅಂದರೆ ಹೋದರೂ ಅದು ಸಲ್ಲೋದಿಲ್ಲ ನಮಗೆ, ಬೇಡ ಭಾನುವಾರ ಹೋಗೋದಂತ ಹೇಳಿದ್ರು. ಹೋದ ಸಲ ನನಗೆ ಗೊತ್ತಿರಲಿಲ್ಲ, ಶನಿವಾರ ಹೋಗ್ಬಿಟ್ಟಿದೆ. ಇನ್ನು ಅತ್ತೆ ಹೇಳಿದ್ರಲ್ಲ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಭಾನುವಾರ ಹೋಗ್ತಾ ಇದ್ದೀವಿ. ಆಮೇಲೆ ನಾನು ಹಳೆ ವಿಡಿಯೋದಲ್ಲಿ ಹೇಳಿದೆ, ಅಲ್ಲಿ ತಲೆ ಮೇಲೆ ಬಸವನ ದೇವರಿಂದ ನೀರು ಹಾಕ್ತಾರಲ್ಲ, ಅದಿರೋದಿಲ್ಲ. ಹಾಗೆ ಹಸು ಮುಂದೆ ಕೂತ್ಕೊಂಡ್ರೆ, ನಾವು ಎಲೆಡ್ಕೆ ಮೇಲೆ ಕಾಸು ಇಟ್ಕೊಂಡು ಈ ರೀತಿ ಕೂತ್ಕೊಂಡ್ರೆ ಅದು ನಮಗೆ ವರ ಕೊಡುತ್ತೆ, ಅದು ಇರಲ್ಲ ಅಂತ. ಅದು ಬಂದು ಶನಿವಾರ ಮತ್ತು ಬುಧವಾರ ಮಾತ್ರ ಇರೋದಿಲ್ಲ, ಅವೆರಡು ದಿನ ರೆಸ್ಟ್ ಇರುತ್ತಂತೆ. ನನಗೆ ಗೊತ್ತಿರಲಿಲ್ಲ. ಸೊ ಹೋದ ಸಲ ವಿಡಿಯೋದಲ್ಲಿ ಹೇಳ್ಬಿಟ್ಟೆ, ಆಮೇಲೆ ಇವಾಗ ಗೊತ್ತಾಯಿತು ನನಗೆ. ಅದಕ್ಕೆ ಬುಧವಾರ ಮತ್ತು ಶನಿವಾರ ಅಷ್ಟು ರಶ್ ಇರೋದಿಲ್ಲ. ಏನಪ್ಪ ಅಂದರೆ ಹೋಗಿ ಚೆನ್ನಾಗಿ ರಶ್ ಇರಲ್ವಲ್ಲ, ದೇವ್ರು ನೋಡ್ಕೊಂಡು ಫೋಟೋಸ್ ತೊಗೋತೀನಿ ಅಂದರೆ ತಗೊಂಡು ಬರ್ಬೋದು. ಆದರೆ ನಾವಿವತ್ತು ಹೋಗಿದ್ವಲ್ಲ ಗೈಸ್, ನಿಜವಾಗ್ಲೂ ಎಷ್ಟು ಜನ ಇದ್ದರು ಅಂತ ಅಂದರೆ ಫುಲ್ ರಶ್ಶು. ಇಷ್ಟೊಂದು ಜನನ ನಾನು ನೋಡೇ ಇರಲಿಲ್ಲ. 2 ಸಲ ಟೆಂಪಲ್ಗೆ ಹೋಗಿದ್ದೆ, ನಿಜವಾಗ್ಲೂ ಎಷ್ಟು ಜನ ಅಂತಂದರೆ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾವು ಹೋದ ಸಲ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅದಕ್ಕಿಂತ ಈ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡಿಬಿಡಿ, ಫುಲ್ ವೀಡಿಯೋ ನೋಡಿ, ನಿಮಗೂ ಯೂಸ್ ಆಗುತ್ತೆ. ನನ್ನ ತಂಗಿ ಕೂಡ ಸ್ನಾನ ಮಾಡ್ಕೊಂಬಂದು ರೆಡಿ ಆಗ್ತಾಯಿದ್ಲು. ಇನ್ನು ನಮ್ಮ ಅತ್ತೆ ಸ್ನಾನಕ್ಕೆ ಹೋಗಿದ್ರು. ಇನ್ನು 4:45ಗೇನೋ ಬಸ್ಸಿತ್ತು. 4:30ಗೆ ಮನೆ ಬಿಟ್ಟು, ಏನಕ್ಕಂದರೆ ಬಸ್ ಬೇಗ ಉಟ್ಕಿಟ್ಟು ಹೋಗ್ಬಿಡುತ್ತೆ ಅಂತೇಳಿ. ಇನ್ನು ಯಾರೂ ಎದಿರಿಲ್ಲ ಗೈಸ್, ನಾನು, ನಮ್ಮ ಅತ್ತೆ, ನನ್ನ ತಂಗಿ, ನನ್ನ ತಂಗಿ ಮಗಳು. 4:30ಗೆ ಬಸ್ ಸ್ಟಾಪ್ ಹತ್ರಕ್ಕೆ ಹೋದೋ, ಕಾಲು ಗಂಟೆ ಏನೋ ವೆಯ್ಟ್ ಮಾಡ್ದೋ ಅಷ್ಟೇ, ಬಸ್ ಬಂತು. ಅಲ್ಲಿಂದ ಇಲ್ವಾಲಕ್ಕೆ ಹೋದೋ, ಇಲ್ವಾಲದಿಂದ ಮಾಮೂಲಿ ಸಬಾರ್ ಬಸ್ ಸ್ಟಾಪ್ಗೆ ಹೋದೋ. ಅಂದರೆ ಅಲ್ಲಿ ಸುಮಾರು 1 ಅವರ್ ಏನೋ ವೆಯ್ಟ್ ಮಾಡಿದೆ. ಏನಕ್ಕೆ ಅಂದರೆ ನಮ್ಮ ಮಂಜು ಮತ್ತು ನಮ್ಮ ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದರು. ಅವ್ರಿಗೇನೋ ಬಿಳ್ಕೆರೆಯಲ್ಲಿ ಬಸ್ ಸಿಗಲಿಲ್ಲ ಅಂತೇಳಿ ಸುಮಾರು ಹೊತ್ತು ವೆಯ್ಟ್ ಮಾಡಿಸಿದ್ರು. ಇಲ್ಲಾಂದರೆ ಇನ್ನೂ ಬೇಗ ಟೆಂಪಲ್ಗೆ ಹೋಗ್ಬೋದಿತ್ತು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಸಬರ್ ಬಸ್ ಸ್ಟ್ಯಾಂಡಲ್ಲಿ 6:30ಗೇನೋ ಬಸ್ ಹತ್ತೋದು, ಅಂದರೆ 1.5 ಗಂಟೆ ಅಷ್ಟೇ ಜರ್ನಿ. 8 ಗಂಟೆ ಅಷ್ಟರಲ್ಲಿ ಟೆಂಪಲ್ ಹತ್ರ ಇದ್ದು ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ಇದು ಬಂದು ಸ್ಟಾರ್ಟಿಂಗಲ್ಲಿ ನೀವು ಜನ ನೋಡ್ತಾ ಇರೋದು. ನಾನು ಅಂದ್ಕೊಂಡೆ ಹೋದ್ಸಲ ಹೋಗಿದ್ದು ಈ ರೀತಿ ಅಲ್ವಾ, ಇನ್ನು 4 ರೌಂಡ್ ಅಲ್ವಾ ಹೋಗ್ಬಿಡ್ಬೋದು, ಏನು ಅಷ್ಟು ರಶ್ ಇಲ್ವಲ್ಲ, ಏನು ಜನ ರಶು ರಶು ಅಂತಾರಲ್ಲ ಅಂತ ನಾನು ಅಂದ್ಕೊಂಡೆ. ಸೊ ಅಲ್ಲಿ ಸೈಡಲ್ಲೊಂದು ಬಾಗ್ಲಿತ್ತು ಗಾಯ್ಸ್, ಅಲ್ಲಿ ನೋಡಿದ್ರೆ 16-20 ಸುತ್ತೈತೆ ಗಾಯ್ಸ್. ಎಷ್ಟು ಜನ ಅಂದರೆ ನಿಜವಾಗ್ಲೂ ಒಳಗಡೆ ಟೆಂಪಲ್ ಒಳಗಡೆ ಏನಾದರೂ ಪೂಜೆ ಮಾಡೋದಿದ್ದಿದ್ರೆ ನಿಜವಾಗ್ಲೂ ಸಂಜೆ ಆಗ್ತಿತ್ತೇನೋ ನಾವು ಬರೋದು, ನೈಟ್ 8-9 ಗಂಟೆ ಆಗ್ತಿತ್ತೇನೋ. ಹೆಂಗೋ ಒಳಗಡೆ ಪೂಜೆ ಮಾಡೋಂಗಿಲ್ವಲ್ಲ. ಪೂಜೆ ಅಂದರೆ ಇವಾಗ ದೇವ್ರು ನೋಡ್ಕೊಂಡು ಹೋಗ್ತೀನಿ ಅಂದರೆ ಒಳಗಡೆ 2 ಕ್ಯೂ ರೀತಿ ಇರುತ್ತೆ, ಸಪ್ರೇಟ್ ಈ ಕಡೆ ಒಂದು ಈ ಕಡೆ ಒಂದು. ನಾವು ಕೈ ಮುಕ್ಕೊಂಡು ಹೋಗ್ತೀನಿ ಅನ್ನೋರು ಹೋಗ್ಬೋದು, ಪೂಜೆ ಮಾಡಿಸ್ತೀನಿ ಅನ್ನೋರ್ಗೊಂದು ಕ್ಯೂ ಇರುತ್ತೆ. ಸೊ ಅವ್ರು ಹೇಳ್ತಾ ಇರ್ತಾರೆ ಹಣ್ಣು ಕೈ ಇರೋರು ಈ ಕಡೆ ಬನ್ನಿ ಅಂತ, ಇಲ್ಲ ಸಪ್ರೇಟ್ ಮಾಮೂಲಿ ಪೂಜೆ ಮಾಡಿಸಲ್ಲ ಅನ್ನೋರು ಹಂಗೆ ಕೈ ಮುಕ್ಕೊಂಡು ಹೋಗಿ ಅಂತ. ಒಳಗಡೆ ಎಲ್ಲ ಪೊಲೀಸವರೆಲ್ಲ ಇರ್ತಾರಲ್ಲ, ಸೊ ಬೇಗ ಬೇಗ ಕಳಿಸ್ಬಿಡ್ತಾರೆ. ಅದು ಅಲ್ಲದೆ ಇನ್ನೂ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹೊರ್ಗಡೆನೇ ಹಣ್ಣು ಕೈ ಹೊಡೆದು ಪೂಜೆನ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಅಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ ಅದ್ರ ಮುಂದೆ ಉಪ್ಪು ಸುರಿತಾರಲ್ಲ, ಅಲ್ಲೇ ಉಪ್ಪು ಸುರಿದ್ಬಿಟ್ಟು ಗಂಧದ ಕಡ್ಡಿ ಕಸಿ ಪೂಜೆ ಎಲ್ಲ ಮಾಡೋರು ಮಾಡ್ತಾರೆ. ಆ ಕಾಯಿನ ಅಂಟಿಸೋದಕ್ಕೂ ಕ್ಯೂ ಗೈಸ್, ಯಪ್ಪ ನನಗಂತೂ ಜಾಗನೇ ಬಿಡ್ತಾ ಇಲ್ಲ. ದೂರನೇ ನಿಂತ್ಕೊಂಡು ಹಿಂಗೆ ಅಂಟಿಸೋಕೆ ಹೋದೆ. ಸೊ ಈ ಕಡೆ ಈ ಕಡೆ ತಳ್ತಾನೆ ಇದ್ರಲ್ಲ, ಸರಿಯಾಗಿ ಅಂಟ್ಕೊಳ್ಳಿಲ್ಲ. ನಾನು ಬಂದ್ಬಿಟ್ಟೆ. ಏನಕ್ಕೆ ಅಷ್ಟು ಜನ ದೇವಸ್ಥಾನಕ್ಕೆ ಹೋಗೋದೇ ದೇವ್ರನ್ನ ನೋಡೋದಕ್ಕೆ ಒಂದು 5 ನಿಮಿಷ ಲೇಟ್ ಆಗುತ್ತೆ, ಇಲ್ಲ ಒಂದು 5 ನಿಮಿಷ ಬೇಗ ಹೋಗ್ಬೋದು. ಸೊ ಏನಕ್ಕೆ ಅಷ್ಟು ಅರ್ಜೆಂಟ್ ಮಾಡ್ತೀರಾ ಅಂತ ನನಗಂತೂ ಗೊತ್ತಿಲ್ಲ. ಅಷ್ಟು ಅರ್ಜೆಂಟ್ ಇದ್ಮೇಲೆ ಏನಕ್ಕೆ ಟೆಂಪಲಿಗೆ ಬರ್ತೀರಾ? ಸೊ ಟೆಂಪಲಿಗೆ ಬರೋದೇ ದೇವ್ರನ್ನ ಕೇಳ್ಕೊಳ್ಳೋದಕ್ಕೆ, ಬೇಡ್ಕೊಳ್ಳೋದಕ್ಕೆ. ಒಂದು 5-10 ನಿಮಿಷ ನಿಧಾನಕ್ಕೆ ಕೇಳ್ಕೊಳ್ಳಿ, ಅಷ್ಟು ಅರ್ಜೆಂಟ್ ಏನು? ಹೆಂಗೆ ನೂಕಾಡ್ತಾ ಇದ್ದಾರೆ ಅಂದರೆ, ಸೊ ಮಕ್ಕಳು ಇರೋದನ್ನು ನೋಡ್ತಾ ಇಲ್ಲ, ಸುಮ್ಮನೆ ನೂಕಾಡ್ತಾ ಇದ್ದಾರೆ. ನನ್ನ ತಂಗಿನಂತೂ ನಾನು ಸೈಡಿಗೆ ನಿಲ್ಲಿಸ್ಬಿಟ್ಟೆ, ಬೇಡ ಇಲ್ಲಿ ಪಾಪು ಎತ್ಕೊಂಡಿದ್ಯಾ ನಿಂತ್ಕೊ ಅಂತೇಳಿ. ನಾವೇನು ಮಾಡ್ದು ಅಂತಂದರೆ ಇಲ್ಲಿ ಹೊರ್ಗಡೆನೇ ಬಂದು ಪೂಜೆ ಮಾಡ್ದು. ಅದು ಅಲ್ಲದೆ ನನಗಂತೂ ಹೋದ ಸಲನೇ ಆ ವಿಗ್ರಹ ನೋಡಿದಾಗ ಏನೋ ಒಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ನನ್ನದೇ ದೃಷ್ಟಿ ತಾಗ್ತದೇನೋ ಅಂತ ಅನ್ನಿಸ್ಬಿಟ್ಟು ಸೊ ಒಂದು ಕಾಯಿ ಇಡೀ ಹೊಡಿಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮನೆಯಿಂದನೇ ತಗೊಂಡೋಗಿದ್ದೆ. ಅದು ಅಲ್ಲದೆ ತುಂಬ ಗಾಳಿ ಬೇರೆ ಅಲ್ವಾ, ಕರ್ಪೂರ ಬೇರೆ ಕೆಟ್ಟೋಗ್ತಾನೆ ಇತ್ತು. ಸರಿ ಅಂತೇಳಿ ಇಡೀ ಹೊಡೆಯೋದಕ್ಕೆ ಅಂತೇಳಿ ಸಪ್ರೇಟ್ ಅಂದರೆ ದೇವ್ರ ಮುಂದೆ ಈ ರೀತಿ ಇಳಿ ತೆಗೆದು ಅದಾದಮೇಲೆ ಆ ಕಡೆ ಸಪ್ರೇಟ್ ಅದಕ್ಕೆ ಬರೆದಿರ್ತಾರೆ. ಆ ಕಾಯಿ ಇಡಿ ಹೊಡೆಯೋದಕ್ಕೆ ಅಂತೇಳಿ ಅಲ್ಲಿ ಸಪ್ರೇಟಾಗಿ ಜಾಗ ಮಾಡಿದ್ದಾರೆ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಇಡಿ ಹೊಡೆಯೋದಿದ್ರೆ ಕಾಯಿನ ಇಲ್ಲಿ ಹೊಡೀರಿ ಅಂತ. ಏನಕ್ಕೆ ಅಲ್ಲಿ ತುಂಬ ಜನ ಇರ್ತಾರಲ್ಲ, ಯಾರ ತಲೆಗಾದ್ರು ಪೀಸ್ ಗೀಸ್ ಸಾರಿ ಏನಾದರೂ ಆಗುತ್ತೆ ಅಂತೇಳಿ ಈ ರೀತಿ ಸಪ್ರೇಟಾಗಿ ಮಾಡಿದಾರಂತೆ ಅಲ್ಲಿ. ನಾನು ಅವ್ರನ್ನ ಕೇಳಿದೆ, ಏನಕ್ಕೆ ನಂಗೆ ಗೊತ್ತಿರಲಿಲ್ಲ, ಇಡಿ ಹೊಡಿಯೋಕೆ ಹೋಗ್ತಾ ಇದ್ದೆ. ಅವಾಗ ಅವ್ರು ಹೇಳಿದ್ರು ಅಲ್ಲಿ ಸಪ್ರೇಟಾಗಿ ಬರೆದಿದ್ದಾರೆ, ಅಲ್ಲೋಗಿ ಇಡಿ ಹೊಡೀರಿ ಅಂತ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದಲ್ವಾ, ಅಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ಅಲ್ಲೋಗಿ ಇಡಿ ಹೊಡಿಬೋದು. ನಾವು ಇಡಿ ಹೊಡೆದಿದ್ದ ಕಾಯಿನ ಅವ್ರು ತಗೊಂಡೋಗಿ ಅಲ್ಲಿ ತೆಂಗಿನಕಾಯಿ ತಗೊಡ್ತೀವಲ್ಲ ನಾವು ಹರಕೆ ಕಟ್ಟೋದಕ್ಕೆ, ಸೊ ಅಲ್ಲಿಗೆ ತಗೊಂಡೋಗಿ ಸೈಡಲ್ಲಿ ಹಾಕ್ತಾಯಿದ್ರು ಒಬ್ರು ಆಂಟಿ. ನಾನು ನೋಡಿದೆ, ಕೇಳೋಣ ಅಂದ್ಕೊಂಡೆ. ಸೊ ತುಂಬ ರಶ್ ಇತ್ತಲ್ಲ, ಆಮೇಲೆ ಅವರು ತುಂಬ ಬ್ಯುಸಿಯಾಗಿದ್ದರು, ಏನೋ ಆಮೇಲೆ ರೇಗಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೇಳಲಿಲ್ಲ. ಏನಕ್ಕೆ ಅಲ್ಲಿ ಕಾಯಿ ಕೊಡೋ ಅಂಕಲ್ ಹಿಂಗೆ ಆಡ್ತಿದ್ರಂತೆ, ತುಂಬ ರೇಗಾಡ್ತಾಯಿದ್ರು. ಏನಕ್ಕೆ ಅಷ್ಟು ಜನ ಅವಾಯ್ಡ್ ಮಾಡಬೇಕಲ್ಲ, ಅದಕ್ಕೆ ಹಂಗೆ ಆಡ್ತಿದ್ರು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಅದಕ್ಕೆ ಏನೂ ಕೇಳಿಲ್ಲ. ಹೋದ ಸಲ ಕೇಳಿದ್ದೆ, ಈ ಸಲ ಏನೂ ಮಾತಾಡಲಿಲ್ಲ, ಸುಮ್ಮ ಬಂದ್ಬಿಟ್ಟೆ.
ಏನಕ್ಕಂದರೆ ತೆಂಗಿನಕಾಯಿಗೂ ಈ ಸಲ ಕ್ಯೂ ಇತ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ಇನ್ನೂ ಟೈಮ್ ಆಗ್ತಾ ಆಗ್ತಾ ಜನ ಜಾಸ್ತಿನೇ ಆಗ್ತಾಯಿದ್ರು, ಕಮ್ಮಿ ಆಗ್ತಾನೇ ಇರಲಿಲ್ಲ. ಸೊ ಹರಕೆಕಾಯಿನ ತಂದು ನಾನು ಇಲ್ಲಿ ಕಟ್ಟಿದೆ. ಈ ಸಲ ನಾನು ಮನೆಯಿಂದನೇ ತಗೊಂಡೋಗಿದ್ದೆ. ಅಲ್ಲೇನು ನಾನು ದುಡ್ಡು ಕೊಟ್ಟು ತಗೊಳ್ಳಿಲ್ಲ, ಮನೆಯಿಂದನೇ ತಗೊಂಡೋಗಿದ್ನಲ್ಲ ಅದೇ ಕಾಯಿನ ಕಟ್ಟಿದೆ. ಇನ್ನು ನನ್ನ ತಂಗಿ ಅಲ್ಲೇ ತಗೊಂಡು ಕಟ್ಟಿದ್ಲು. ಹರಕೆಕಾಯೆಲ್ಲ ಕಟ್ಟಾಯಿತು. ಕಟ್ಟಾದಮೇಲೆ ಇಲ್ಲಿ ಹಸು ಇದೆಯಲ್ಲ, ಅಂದರೆ ಇದು ನಿಜವಾದ ಹಸು ಅಲ್ಲ. ನಿಜವಾದ ಹಸು ಅಂದರೆ ಆ ಕಡೆ ಅದಕ್ಕೆ ಒಂದು ಮಂಟಪ ಕಟ್ಟಿದ್ದಾರೆ, ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಆ ಕಡೆ ಸೈಡ್ ಇದೆ. ಇದ್ರ ಮೇಲಿಂದ ನಮ್ಮ ತಲೆಗೆ ನೀರು ಹಾಕ್ತಾರೆ. ಇದಕ್ಕೆ ಟಿಕೆಟ್ ಫ್ರೀ ಟಿಕೆಟು. ಸೊ ಇದಕ್ಕೂ ಕ್ಯೂ ಇತ್ತು, ಇದಕ್ಕೂ 4-5 ಸುತ್ತು ಕ್ಯೂವೇನೋ ಇತ್ತು. ಏನಾದರೂ ಕೊಡ್ತೀನಿ ನಮ್ಮ ಖುಷಿ ಅಂತ ಅಂದರೆ ದುಡ್ಡು ಕೊಡ್ಬೋದು. ಟಿಕೆಟ್ ಕೊಡೋರೇ ಹೇಳ್ತಾರೆ. ಸೊ ನಿಮ್ಮ ಖುಷಿ ಎಷ್ಟಾದರೂ ಕೊಡಿ, 5 ರೂಪಾಯಿನಾದ್ರು ಕೊಡಿ, 10 ರೂಪಾಯಿನಾದರೂ ಕೊಡಿ ಅಂತ. ಆಮೇಲೆ ಏನಪ್ಪ ಅಂದರೆ ಈ ರೀತಿ ನೀರು ಹಾಕಿಸ್ಕೊಳ್ಳೋದ್ರಿಂದ ನಮಗೇನೇ ಒಂದು ಕಾಯಿಲೆ ಇದ್ದರೂ ವಾಸಿಯಾಗುತ್ತಂತೆ. ಅದು ಅಲ್ಲದೆ ನಮ್ಮ ಕರ್ಮ ಎಲ್ಲ ಕಳೆಯುತ್ತಂತೆ. ಸೊ ಅಲ್ಲಿ ಅವರೇ ಹೇಳಿದ್ದು ನೀರು ಹಾಕೋರು. ಅದಕ್ಕೆ ನಾವು ಹೋಗಿ, ನಾನು ನನ್ನ ತಂಗಿ ನಮ್ಮ ಅತ್ತೆ ಎಲ್ಲ ಹೋಗಿ ತಲೆ ಮೇಲೆ ಆ ರೀತಿ ಕೂತ್ಕೊಂಡು ನೀರು ಹಾಕಿಸ್ಕೊಂಡು ನಾವು ಮಾಡಿರೋ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಮಾಡಿರೋ ಕರ್ಮ ಕಳೀಲಿ ಅಂತ ಹೇಳಿ, ಅದು ಅಲ್ಲದೆ ನನಗೆ ಬೇರೆ ಸ್ವಲ್ಪ ಅಲರ್ಜಿ ಇತ್ತಲ್ಲ, ಅದು ವಾಸಿ ಆಗಲಿ ಅಂತ ಹೇಳಿ ದೇವ್ರನ್ನ ಕೇಳಿಕೊಂಡು ಆ ರೀತಿ ತಲೆ ಮೇಲೆ ನೀರು ಹಾಕಿಸ್ಕೊಂಡೆ. ಆ ತಲೆ ಮೇಲೆ ನೀರು ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ನಿಜವಾಗ್ಲೂ ವೀಡಿಯೋಗೋಸ್ಕರ ಸುಳ್ಳು ಹೇಳ್ತಲ್ಲ, ಸುಸ್ತಾಗ್ತಿತ್ತು, ಹೊಟ್ಟೆ ಹಸಿತಾ ಇತ್ತು. ಯಪ್ಪ, ತಲೆ ಮೇಲೆ ನೀರು ಬಿದ್ದ ಮೇಲೆ ಏನೋ ಒಂಥರ ಸಮಾಧಾನ. ಎಷ್ಟು ತಣ್ಣಗಿತ್ತು ನೀರು ಅಂದರೆ, ಅಷ್ಟು ಬಿಸಿಲಲ್ವೇ. ನನ್ನ ತಂಗಿ ಕೂಡ ಅದನ್ನೇ ಹೇಳ್ತಾ ಇದ್ಲು. ಏನಕ್ಕೆ ನನ್ನ ತಂಗಿ ಪಾಪ ಕೈನೇ ಬಿಡ್ತಾ ಇರಲಿಲ್ಲ ಪಾಪ. ಅವಳು ಮನೆ ಹತ್ರ ಎತ್ಕೊಂಡಿದ್ದವಳು, ದೇವಸ್ಥಾನದಿಂದ ವಾಪಸ್ ಬರೋ ಗಂಟನೂ ಎತ್ಕೊಂಡವಳು. ನಮ್ಮ ಹತ್ರ ಏನು ಬರೋದಿಲ್ಲ ಅವಳು, ನೀವು ವೀಡಿಯೋದಲ್ಲಿ ನೋಡಿರ್ಬೋದು, ಅಂದರೆ ಹಳೆ ವೀಡಿಯೋದಲ್ಲಿ. ಆಮೇಲೆ ಅವಳು ಹೇಳಿದ್ದು, ಇಷ್ಟೊತ್ತು ಗಂಟೆ ಸುಸ್ತಾಗ್ತಿತ್ತು ಇವಳನ್ನ ಎತ್ಕೊಂಡು ಎತ್ಕೊಂಡು ಪುಟ್ಟಿ, ಇವಾಗ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗ್ತಿದೆ ಅಂತ. ನಿಜವಾಗ್ಲೂ ಆ ನೀರು ಎಷ್ಟು ತಣ್ಣಗಿತ್ತು ಅಂದರೆ ಯಪ್ಪ, ಒಂಚೂರು ಚಳಿನೂ ಆಗಲಿಲ್ಲ, ಏನೋ ಒಂಥರ ಮನ್ಸಿಗೆ ಸಮಾಧಾನ ಸಿಕ್ತು. ಅದಾದಮೇಲೆ ಇನ್ನು ಮ್ಯೂಸಿಯಮ್ಗೆ ಬಂದು, ಇದು ಬಂದು ಅದೇ ಚಾಮುಂಡೇಶ್ವರಿ ಟೆಂಪಲ್ ದೇವ್ರದ್ದು ವಿಗ್ರಹ ಮೇಲಿದೆ ದೊಡ್ಡದು. ಸೊ ಅದ್ರ ಕೆಳಗಡೆ ಮಳಿಗೆ ಅಂತ ಬರೆದಿದ್ದಾರೆ. ಹೋದ ಸಲ ಏನಪ್ಪ ಅಂದರೆ ಅಲ್ಲಿ ಏನೋ ಬರೆದಿದ್ರು ಬೋರ್ಡು, ಒಳಗಡೆ ಹೋದ್ಮೇಲೆ ಹೊರ್ಗಡೆಯಿಂದ ಬಂದಮೇಲೆ ವಿಚಿತ್ರವಾಗಿ ಆಡಬಾರ್ದು ಅಂತ. ಸೊ ನಾನು ಏನೋ ಬೇರೆ ಥರ ಇರಬೇಕು ಅಂದ್ಕೊಂಡು ಹೋಗಿರಲಿಲ್ಲ, ಹೆದ್ರುಕೊಂಡು ಏನೋ ಎದುರಿಸ್ತಾರೇನೋ ಅಂತ. ಸೊ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು. ಅದು ಅಲ್ಲದೆ ಅವ್ರು ಏನಂತ ಬೋರ್ಡ್ ಹಾಕಿದ್ದಾರೆ, 1 ವರ್ಷದಿಂದ 5 ವರ್ಷದ ಒಳಗಿನ ಮಕ್ಳನಿಗೆ ಎಂಟ್ರಿ ಇಲ್ಲ ಅಂತ. ಸೊ ನಾನೇನು ಮಾಡಿದೆ, ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ, ನಾನು ಅವ್ರನ್ನ ಕೇಳಲೇ ಇಲ್ಲ. ನನ್ನ ತಂಗಿ ಮತ್ತು ತಂಗಿ ಪಾಪುನ ಆಚೆಲೆ ಕೂರಿಸ್ಬಿಟ್ಟು, ಏನಕ್ಕಂದ್ರೆ ಅವಳಿಗೆ ಇವಾಗ ಇನ್ನೂ 3 ವರ್ಷ ಅಲ್ವಾ ಅಂತೇಳಿ ನಾನು ನಮ್ಮ ಅತ್ತೆ 50-50 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ಕೊಟ್ಬಿಟ್ಟು ಹೋದೋ. ಒಳಗಡೆ ಹೋಗೋಕ್ಕಿಂತ ಮುಂಚೆ ಏನಿರುತ್ತೆ, ಮಾಮೂಲಿ ಹೊರ್ಗಡೆ ಇರೋ ದೇವ್ರ ವಿಗ್ರಹಗಳೇ ಇರ್ತವೆ ಅನ್ಕಂಡೆ ಗೈಸ್. ಒಳಗಡೆ ಹೋದ್ಮೇಲೆ ಅನ್ನಿಸ್ತು ನಿಜವಾಗ್ಲೂ ಈ ಸ್ವರ್ಗನೇ ಅಲ್ಲಿತ್ತೇನೋ ಗೈಸ್, ಅಷ್ಟು ಚೆನ್ನಾಗಿತ್ತು. ಸೊ ಇವಾಗ ನಾನು ಬರೀ ಜಸ್ಟ್ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಲಾಸ್ಟಲ್ಲಿ ಅದನ್ನು ಹಾಕ್ತೀನಿ. ಏನಕ್ಕಂದ್ರೆ ಅದಕ್ಕೆಲ್ಲ ವಾಯ್ಸ್ ಕೊಡೋದಕ್ಕಾಗೋದಿಲ್ಲ. ಸೊ ಅವರೇ ಅಲ್ಲಿ ಅಂದರೆ ನಿಮಗೆ ವಿಡಿಯೋದಲ್ಲಿ ಮುಂದೆ ಗೊತ್ತಾಗುತ್ತೆ ಬಿಡಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಏನೇನೆಲ್ಲ ಇತ್ತು ಅಂತ ಅಂದರೆ, ಸೊ ಅದು ಗೊಂಬೆಗಳಂತ ಅನ್ನಿಸ್ಲೇ ಇಲ್ಲ, ಮನುಷ್ಯರೇ ಏನೋ ಅಂತ ಅನ್ನಿಸ್ತು.
ಎಷ್ಟು ಚೆನ್ನಾಗಿತ್ತು ಅಂದರೆ ಕಲರ್ ಕಲರ್ ಲೈಟು, ಅಲ್ಲಿ ಒಳಗಡೆನೆ ಹಾಡು, ಮ್ಯೂಸಿಕ್ಕು ಎಲ್ಲ ಹಾಕಿರ್ತಾರೆ. ಈಗ ಮಡಿಕೆ ಮಾರೋರ್ದ ಮಡಿಕೆ ಬೇಕಪ್ಪ ಮಡಿಕೆ ಅಂತ ಹಾಕಿರ್ತಾರೆ. ಇನ್ನು ಈ ಕಡೆ ಹಸು ಕರೆಯೋದು, ಹಸು ಕೂಗೋದು ಎಲ್ಲ ಸೌಂಡು ಎಲ್ಲ ಥರನೂ ಹಾಕೋರೆ. ಆಮೇಲೆ ಮೈಸೂರು ಅರಮನೆ ಅಂತೆ, ಆಮೇಲೆ ರಾಜರದ್ದು ಹಳೆ ಕಾಲದ ಒಡೆಯರ್ದು ಫೋಟೋ ವಿಗ್ರಹಗಳೆಲ್ಲ ಕೆತ್ತಿದ್ದಾರೆ. ಅಂದರೆ ಆ ರೀತಿ ಗೊಂಬೆಗಳಲ್ಲಿ ಮಾಡಿದ್ದಾರೆ, ಅವ್ರದ್ದು ಡೇಟೆಲ್ಲ ಅಲ್ಲೇ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು. ಆಮೇಲೆ ಚಾಮುಂಡೇಶ್ವರಿ ತಾಯಿದು ಇನ್ನೊಂದು ವಿಗ್ರಹ ಇದೆ, ಅದೆಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ನಿಜವಾಗ್ಲೂ ಅದೆಲ್ಲ ಗೊಂಬೆಗಳಂತ ಅನ್ಸೋದೇ ಇಲ್ಲ, ನಿಜವಾದ ಮನುಷ್ಯರೇ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಒಳಗಡೆ ಹೋಗ್ತಾಯಿದ್ರೆ ಏನೋ ಒಂಥರ ಫ್ಯಾನ್ ಎಲ್ಲ ಹಾಕಿದಾರಲ್ಲ, ತಣ್ಣ ಗಾಳಿ ಬೀಸ್ತದಲ್ಲ, ಏನೋ ಒಂಥರ ಗಾಯ್ಸ್, ಏನು ಟೆನ್ಷನು ಇಲ್ಲ, ಎಷ್ಟು ಆರಾಮ ಅನ್ನಿಸ್ತಿತ್ತು ಅಂದರೆ ಹೊರ್ಗಡೆ ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಫಸ್ಟು ಸ್ಕೂಲ್ ಫ್ರೆಂಡ್ಸ್ ಜೊತೆ ಹೋದಾಗ ಅದು ಒಳಗಡೆ ರೆಡಿ ಮಾಡ್ತಾಯಿದ್ರು. ಸೊ ನಾನು ಏನೋ ಮಾಮೂಲಿ ಒಂದು ಹುತ್ತು ಥರ ರೆಡಿ ಮಾಡ್ತಾಯಿದ್ರು, ಮಾಮೂಲಿ ಈ ಥರ ಏನೋ ಮಾಡ್ತಾಯಿದ್ದಾರೆ ಗುಹೆ ರೀತಿ ಅಂತ ಅಂದ್ಕೊಂಡೆ ಅಷ್ಟೇ. ಹೋದ ಸಲ ಕೂಡ ನಾನು ಹೋಗಲಿಲ್ಲ, ಅದೇ ಹೇಳಿದ್ನಲ್ಲ ಆ ರೀತಿ ಬೋರ್ಡ್ ಹಾಕಿದ್ರು, ನಾನು ಹೆದ್ರ್ಕೊಂಡು ಹೋಗಲಿಲ್ಲ. ನನಗೆ ಮೊದಲೇ ಭಯ ಜಾಸ್ತಿ, ಏನು ಒಳಗಡೆ ಹೆದರಿಸ್ತಾರೇನೋ ಅಂದ್ಕೊಂಡು. ಸೊ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಸ್ವರ್ಗನೇ ಇದೆ ಅಲ್ಲಿ ಅಂತ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ನೀವೇನಾದರೂ ಹೋದರೆ ಮಿಸ್ ಮಾಡದೆ ಒಳಗಡೆ ಹೋಗಿ ಒಂದು ಸಲ ನೋಡಿ, ಅವಾಗ ನೀವೇ ಕಮೆಂಟ್ಸ್ ಮಾಡ್ತೀರಾ, ಹೌದು ನೀವು ಹೇಳಿದ ನಿಜ, ಸ್ವರ್ಗನೇ ಇಲ್ಲೇ ಇದೆ, ಇನ್ನೆಲ್ಲೂ ಇಲ್ಲ ಅಂತ. ನಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಆಗೋಗುತ್ತೆ ಒಳಗಡೆ ಹೋದರೆ, ಅಷ್ಟು ಚೆನ್ನಾಗಿದೆ. ಸೊ ನಾನು ಹೇಳಿದ್ನಲ್ಲ ಚಾಮುಂಡೇಶ್ವರಿ ತಾಯಿದು ವಿಗ್ರಹ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ಇದು. ಹೊರಗಡೆ ಬೋರ್ಡ್ ಹಾಕಿರೋದು ನೋಡಬೇಡಿ, ಏನಕ್ಕಂದ್ರೆ ಅದು ಏನಕ್ಕೆ ಆ ರೀತಿ ಹಾಕಿದಾರೋ ಗೊತ್ತಿಲ್ಲ. ಸೊ ಅಲ್ಲಿರೋರನ್ನ ಕೇಳ್ಕೊಂಡೆ ಹೋಗಿ, ಆಮೇಲೆ ನಾವೆಲ್ಲ ಹೋಗಿ ಬಂದಮೇಲೆ ನನ್ನ ತಂಗಿನ ಕಳಿಸ್ದೆ. ಟಿಕೆಟ್ನ ತಗೊಂಡ್ಮೇಲೆ ಅದನ್ನು ಎಸಿಬೇಡಿ, ಏನಕ್ಕಂದ್ರೆ ಹೊರ್ಗಡೆ ಬಂದಾಗ ಅಲ್ಲೊಬ್ಬರು ಪೊಲೀಸು ಯಾರೋ ಒಬ್ಬರು ನಿಂತಿರ್ತಾರೆ, ಪೊಲೀಸೇ ಅನಿಸುತ್ತೆ ಅವರು, ಏನಕ್ಕಂದ್ರೆ ಅದೇ ಡ್ರೆಸ್ ಹಾಕಿದಾರಲ್ಲ ನನಗೆ ಗೊತ್ತಿಲ್ಲ. ಸೊ ಅವರು ಟಿಕೆಟ್ನ ಇಸ್ಕೋತಾರೆ, ಇಸ್ಕೊಂಡು ಮತ್ತೆ ಪಿನ್ ಹೊಡೆದ್ಬಿಟ್ಟೇನೋ ಕೊಡ್ತಾರೆ, ಅದೇನಕ್ಕೆ ಅಂತ ನನಗೆ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ ತುಂಬ ಜನ ಇದ್ದರು, ನಾನು ಏನೂ ಕೇಳೋಕ್ಕೆ ಹೋಗಲಿಲ್ಲ, ಅವ್ರು ಬ್ಯುಸಿಲಿ ಅವರಿದ್ದರು. ಸೊ ಅದೆಲ್ಲ ಆದಮೇಲೆ ನನ್ನ ತಂಗಿನೂ ಹೋದ್ಲು, ಏನಕ್ಕಂದರೆ ಹೋಗಿ ಒಂದು ಸಲ ಏನಕ್ಕಂದರೆ ಒಳಗಡೆ ನಾವು ಹೋದಾಗ ಚಿಕ್ಕ ಮಕ್ಕಳೆಲ್ಲ ಇದ್ವಲ್ಲ, ಹೋಗೊಂದ್ಸಲ ಅಲ್ಲಿ ಕೇಳು ಕಳಿಸ್ಬೋದೇನೋ ಅಂತ. ಸೊ ಅವಳನ್ನೂ ಕಳಿಸಿದ್ರು. ಅದಾದಮೇಲೆ ಊಟಕ್ಕೆ ಹೋದೋ. ಸೊ ಫಸ್ಟು ಪಾಯಸ ಕೊಟ್ಟರು, ಹೊಟ್ಟೆ ಅಂತೂ ತುಂಬ ಹಸ್ದ್ಬಿಟ್ಟಿತ್ತು. ಊಟಕ್ಕೆ ಕುತ್ಕೊಂಡಾಗಲೇ 10:45 11 ಗಂಟೆನೋ ಆಗಿತ್ತು. ಪಾಯಸ, ರವೆ ಪಾಯಸ, ಹೊಸಲನೂ ರವೆ ಪಾಯಸನೇ. ಅದಾದಮೇಲೆ ಅನ್ನ ಕೊಟ್ಟರು, ಅನ್ನ ಆದಮೇಲೆ ಸಾಂಬಾರು. ನಾವು ಮನೇಲಿ ಮಸಾಲೆ ಯಾಕೆ ಅಷ್ಟೊಂದು ಚೆನ್ನಾಗಿ ಮಾಡ್ತೀವಿ, ಸಾಂಬಾರ ಒಂಚೂರು ಚೆನ್ನಾಗಲ್ಲ, ಏನೇನೋ ಐಟಮ್ಸ್ ಎಲ್ಲ ಹಾಕಿ ಮಾಡ್ತೀವಿ. ಅಲ್ಲಿ ಬರೀ ಹೆಂಗಿತ್ತು ಅಂದರೆ ಸಾಂಬಾರು ನೋಡ್ತಿರ್ಬೋದು ನೀವು, ನೀರು ಥರ ಇದೆ, ಎಷ್ಟು ಟೇಸ್ಟಿಯಾಗಿತ್ತು ಅಂತ ಅಂದರೆ ನಿಜವಾಗ್ಲೂ ದೇವ್ರ ಪ್ರಸಾದನೇ ಅಷ್ಟು ಅನಿಸುತ್ತೆ. ಸೊ ಅದಾದಮೇಲೆ 2 ಸಲ ರೈಸ್ನ ತೋರಿಸ್ತಾರೆ. ಆಮೇಲೆ ಅದಾದಮೇಲೆ ಮಜ್ಜಿಗೆಗೂ ಈ ಸಲ ಮಜ್ಜಿಗೆ ರೈಸ್ ಕೂಡ. ಆಮೇಲೆ ಮಜ್ಜಿಗೆನವ್ರಿಗೆ ನೀವು ಏನಾದರೂ ಮಜ್ಜಿಗೆಗೆ ರೈಸ್ ಹಾಕಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ ಮಜ್ಜಿಗೆನೇ ಕುಡಿಬೋದು. ಅದಾದಮೇಲೆ ಸರಿ ಅಂತೇಳಿ ಬಸ್ಸು ಮೈಸೂರಿಗಿರಲಿಲ್ಲ, ತುಂಬ ರಶ್ ಆಗ್ತಿತ್ತು ಅಂತೇಳಿ ಮದ್ದೂರ್ಗೆ ಹೋದೋ.
ಬಸ್ ಅಂತೂ ಫುಲ್ ರಸ್ಸು ಗಾಯ್ಸ್. ನಾವು ಇಲ್ಲಿ ಲಾಸ್ಟಲ್ಲಿ ಹತ್ತದೋ, ಏನಕ್ಕಂದ್ರೆ ಬಸ್ಸಲ್ಲೆಲ್ಲ ಜಗಳನೇ ಆಡ್ತಾಯಿದ್ರು ಲೇಡೀಸು. ಯಪ್ಪ, ನಾನು ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ, ನನ್ನ ಮೇಲೆ ಜಗಳಕ್ಕೆ ಬಿದ್ದುಬಿಡ್ತಾರೆ ಅಂತೇಳಿ. ನಾನು ಲಾಸ್ಟಲ್ಲಿ ಹತ್ತದ, ನಾನು ನನ್ನ ತಂಗಿ. ಸೊ ಹತ್ಬಿಟ್ಟು ಮೆಟ್ಲು ಇತ್ತಲ್ಲ, ಅದ್ರ ಮೇಲೆ ಕೂತಿದ್ದೋ, ಆರಾಮಾಗಿ ಕೂತಿದ್ದೋ. ಅದು ಅಲ್ಲದೆ ಅಲ್ಲೊಬ್ರು ಅಜ್ಜಿ ಬೇರೆ ಕೂತಿದ್ರು. ಸೊ ಅವರು ಅಲ್ಲೊಂದು ಹುಡುಗ ನಿಂತಿತ್ತು, ಅವ್ನಿಗೆ ಹೇಳ್ತಾಯಿದ್ರು, ಬಾ ನೀನು ಕೂತ್ಕೊಂಡು ನನ್ನ ನಿನ್ನ ತೊಡೆ ಮೇಲೆ ಕೂರಿಸ್ಕೊಬಿಡು, ನಾನೇನು ತೂಕ ಇದ್ದೇನೆ ಅಂತ. ಸೊ ಅದೊಂದು ಸ್ವಲ್ಪ ಕ್ವಾಟ್ಲೆ ನಡೀತಾ ಇತ್ತು ಅಲ್ಲಿ. ಆಮೇಲೆ ಅಜ್ಜಿ ನಂದೊಂದು ಫೋಟೋ ತೆಗಿಯವ, ನಾನು ಚೆನ್ನಾಗಿಲ್ವಾ ಅಂತ ಇದ್ರು. ಸರಿ ಅಜ್ಜಿ ತೆಗಿತೀನಿ ಅಂತ ಹೇಳಿದೆ. ನಂಗಂತೂ ಫುಲ್ ನಗು ಬಂದ್ಬಿಡ್ತು. ಆಮೇಲೆ ಅಲ್ಲಿಂದ ಮಾಮೂಲಿ ಮದ್ದೂರಿಗೆ ಬಂದ, ಮದ್ದೂರಿಂದ ಮೈಸೂರಿಗೆ ಬಂದ. ಇನ್ನು ನನ್ನ ತಂಗಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಸೊ ಅವಳನ್ನ ಹುಣಸೂರು ಬಸ್ ಹತ್ತಿಸಿ ಕಳಿಸ್ದೆ. ಇನ್ನು ನಾವು ಇಲ್ವಾಲಕ್ಕೆ ಬಂದು. ಆಮೇಲೆ ಮಾಮೂಲಿ ಕೊಂಬೆಗೂಡನಕೊಪ್ಪಲು ಬಸ್ ಬಂತು, ಹತ್ಕೊಂಡು ಬಂದು. ಅದಾದಮೇಲೆ
ಅದೇನು ಹೇಳು, ಇಷ್ಟ ಆಯ್ತಾ?
ಇನ್ನು ಅಲ್ಲಿ ಅಪ್ಪಿಗೆ ಬರುವಾಗ ಒಂದು ಆನೆ ಗೊಂಬೆ ತಗೊಂಡು ಬಂದೆ. ಅವನಿಗಂತೂ ಫುಲ್ ಖುಷಿಯಾಗೋಯ್ತು ಗೈಸ್. ಅದ್ರ ಮೇಲೆಲ್ಲ ಕುತ್ಕೊಳ್ಳೋಕೆ ಹೋಯ್ತಾನೆ, ಅದು ನೋಡಿದ್ರೆ ಚಿಕ್ಕದು. ಆಮೇಲೆ ನನ್ನ ತಂಗಿ ಪಾಪಗೂ ಆನೆ ತಗೊಡೋಕೆ ಹೋದೆ. ಅವಳು ಆನೆ ಬೇಡ ಅಂತೇಳಿ ಗೊಂಬೆನ ತಗೊಂಡ್ಲು. ಅವನಿಗಂತೂ ಫುಲ್ ಖುಷಿಯಾಗೋಯ್ತು. ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ನೈಟ್ ಆನೆ ಕೂಡ ಮಲಗಿಸ್ಕೊಂಡು ಮಲಗಿದ್ದ. ನಾನು ಅವನ್ನ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಏನಕ್ಕಂದ್ರೆ ಅವ್ನು ನಡೆಯಲ್ಲ, ಹೊರಗಡೆ ಹೋದರೆ ಎತ್ಕೊಮ್ಮ ಎತ್ಕೊಮ್ಮ ಅಂತ ಹೇಳ್ತಾನೆ. ಅದಕ್ಕೆ ನಾನು ಅವನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ. ಅವ್ನು ಅಳೋದು ಇಲ್ಲ, ನಾನು ಇಲ್ಲ ಅಂದರೆ ಹೊರ್ಗಡೆಯಿಂದ ಬಂದಾಗ ಎಲ್ಲಿಗೆ ಹೋಗಿದ್ದಮ್ಮ, ನಾನು ಬಿಟ್ಬಿಟ್ಟು ಯಾಕಮ್ಮ ಹೋಗಿದ್ದೆ ಅಂತಾನೆ. ಆಮೇಲೆ ನಂಗೆ ಏನು ತಂದಮ್ಮ ಅಂತ ಕೇಳ್ತಾನೆ. ಅವ್ನು ಫಸ್ಟ್ ಕೇಳೋದೇ ಅದು. ಸೊ ಈ ರೀತಿ ಏನಾದ್ರು ತಂದ್ಕೊಟ್ಟಾಗ ನಾಳೆನೂ ಹೋಗಮ್ಮ, ನಾನು ಮನೇಲೇ ಇರ್ತೀನಿ, ನಂಗಂತೂ ತುಂಬ ಇಷ್ಟ ಆಯಿತು, ನೀನು ಹುಲಿ ತರಬೇಕಲ್ವಮ್ಮ ಅಂತಂದೆ. ನಾನು ಹುಲಿ ನೋಡಿದೆ, ಆದರೆ ಆನೆ ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ, ಇನ್ನೊಂದು ಸಲ ತಗೊಡೋಣ ಅಂತೇಳಿ. ಸೊ ಇವಾಗ ನಾನು ಆವಾಗಲೇ ಹೇಳಿದ್ನಲ್ಲ, ಒಳಗಡೆ ಮಳಿಗೆ ಒಳಗಡೆ ಏನೇನೆಲ್ಲ ಇತ್ತು ಅಂತ ವೀಡಿಯೋ ಕೂಡ ಮಾಡಿದ್ದೀನಿ. ಅದು ಈಗ ವೀಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಏನಕ್ಕೆ ವಾಯ್ಸ್ ಕೊಡ್ತಾ ಇಲ್ಲ ಅಂದರೆ ಅಲ್ಲಿ ಕೆಲವೊಂದು ಹಾಡುಗಳನ್ನ ಹಾಕಿದ್ರು. ನಾನು ಹೇಳಿದ್ನಲ್ಲ, ಮಡಿಕೆ ಮಾಡ್ತೇವೆ, ಮಡಿಕೆ ಬೇಕಮ್ಮ, ಆಮೇಲೆ ಹಸು ಕರಿಬೇಕಾದ್ರೆ ಹಸು ಕೂಗೋದು, ಇದೆಲ್ಲ ಇದೆ. ಸೊ ಅದಕ್ಕೆ ನಾನು ವಾಯ್ಸ್ ಕೊಡ್ತಾಯಿಲ್ಲ. ಅದೆಲ್ಲ ನೀವು ಕೇಳಿ, ಅದನ್ನು ಕೇಳ್ತಾ ಇದ್ದರೆ ಕಿವಿ ಎಷ್ಟು ಇಂಪಾಗುತ್ತೆ ಅಂತ.
ದೊಡ್ಡ ದೊಡ್ಡ ಮನ್ಸ್ರು ಇಲ್ಲವ್ರೆ.
ನಡೀರಿ ನಡೀರಿ.
ರಾಜರುಗಳೆಲ್ಲ ಆಡಿ
ಒಳ್ಳೆ ಮನುಷ್ಯರಂಗೆ ಕಾಣ್ತಾರೆ. ಮನೆ ಮನೆ ಹಂಗೆ ಕಟ್ಟಿಟ್ಟಾರ ಇದು ನೋಡಿ ಚೆನ್ನಾಗಿ. ಓ, ಕಡಲೆ ಬೀಜನೂ ಹಾಕ್ಬಿಟ್ಟಾರ ಕಣತ್ತೆ.
ಕಡಲೆ ಬೀಜ ಪಾವು ಚಟಾಕು ಅರ್ಪಾವು ಸೇರು. ನಾವು 50 ರೂಪಾಯಿ ಕೊಡೋದು ಹೆಚ್ಚಲ್ಲ ನೋಡು.
ಅಯ್ಯ ನಡಿ, ಅಲ್ಲೆಲ್ಲ ಕಳಿತೀವಂತ ದಿನ ಒಂದು. ನಾನು ಆಚೆಲ್ಲದೇನೋ ಹಾಕಿದ್ರಲ್ಲ ಹೊರಗಡೆ ಬಂದ್ಮೇಲೆ ಹುಚ್ಚರಂಗೆ ಆಡ್ಬಾರ್ದು ಅಂತ ನಾನೆಲ್ಲ ತೊಗೊಂಡು ಹಾಕಿದ್ರೆ ಸಲ ಕಣ.
ನಾನು ಅವಳು ಹೇಳಿದ್ಲಂತೆ ಹೋದ ಬನ್ನಿ ಅಲ್ಮಳ ಬಗ್ಗೆ ಅಂತವ, ಅದಕ್ಕೆ ನಾನು ನಿಮ್ಗೆ ಆಮೇಲೆ.
ಹಲೋ, ಅಯ್ಯೋ, ಒಳಕ್ ಬಂದಿನಿ ಕರ್ಕೊಂಡು. ಹ್ಞೂ, ಮಾಡು ಮಾಡು. ಮಾದಪ್ಪ ಆಚೆ ಇಲ್ಲಿ ಅದ್ ನಿಂತಾಳೆ ಅಂತಿ ನಾವು ಅದೇ ಒಳಕ್ ಬತ್ತಿ ಮೇಲೆ, ಒಳಕ್ ಬತ್ತಿ ಮೇಲೆ ಇಲ್ಲಿ.
ಇದು ಕೆಂಡದ.
ಇದು ಸುಣ್ಣ ಬೇಯಿಸೋದು, ಸುಣ್ಣ ಬೇಯಿಸೋದು. ಇದು ಟಿವಿ.
ಓ ಚಿನ್ನ.
ಒಡವೆ ಮಾಡೋದು ಆಚಾರ, ಒಡವೆ ಮಾಡೋದು. ಇದು ಪಾತ್ರೆ.
ಹ್ಮ್.
<laughs>
ಓ ಕುರಿಗಳು.
ಕುರಿ, ಇದು ಕುರಿ ಮೇಯ್ಸಕ್ ಹೋಯ್ತಾ.
ಅಯ್ಯಪ್ಪ, ದೂರದಿಂದ ನೋಡ್ರಿ ಮನ್ಸ್ರಂಗೆ ಕಾಣ್ತಾರೆ.
ಕಾಯಿ ಕಾಲೆಲ್ಲ ಕಟ್ಟೋದು.
ಇಸ್ರಿ.
ಯಾರು ಕಟ್ಟಿಸ್ಕೊತಾರೆ?
ಎಲ್ಲ ಹಬ್ಬ ಅವ್ರದ್ದೇ.
ಇದು ಕುರುಬರ್ದು, ಕುರಿ ಮೇಯ್ಸೋದು.